ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕಂದಾಯ ಇಲಾಖೆ ಅಧಿಕಾರಿಗಳು ಖಾತೆ ಮತ್ತು ಪಹಣಿ ಮಾಡಿಕೊಡುವಲ್ಲಿ ವಿಳಂಬ ಮಾಡುತ್ತಾರೆ ಎಂದು ಆರೋಪಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಖಾತೆ ಮಾಡಿಕೊಡುವವರೆಗೂ ನಿಂತಿರುತ್ತೇನೆ ಎಂದು ವ್ಯಕ್ತಿಯೊಬ್ಬರು ಇಡೀ ದಿನ ನಿಂತು ಪ್ರತಿಭಟನೆ ಮಾಡಿದರು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಸಬಾ ಹೋಬಳಿಯವರಾದ ಆಣೆಕಟ್ಟೆ ವಿಶ್ವನಾಥ್ ಮಾತನಾಡಿ, ನಾನು ತಾಲೂಕು ಕಚೇರಿಗೆ ಅಕ್ಟೋಬರ್ ಹದಿನೆಂಟರಂದು ಅರ್ಜಿ ಸಲ್ಲಿಸಿದ್ದೇನೆ. ಈ ಅರ್ಜಿಯನ್ನ ಪ್ರತಿಯೊಂದು ಟೇಬಲ್ನಿಂದ ಟೇಬಲ್ಗೆ ಬರಲು ಇನ್ನಿಲ್ಲದ ಸರ್ಕಸ್ ಮಾಡಿದ್ದೇನೆ. ಈಗ ತಹಶೀಲ್ದಾರರ ಬಳಿ ಫೈಲ್ ಇದೆ. ಅಲ್ಲಿ ಸಂಬಂಧಿಸಿದ ಕೇಸ್ ವರ್ಕರ್ ನಾನು ಸಲ್ಲಿಸಿರುವ ಫೈಲ್ ಸರಿಯಿದೆ ಎಂದು ತಿಳಿಸಿರುತ್ತಾರೆ. ಆದರೆ ಖಾತೆ ಮಾಡದೆ ವಿಳಂಬ ಮಾಡುತ್ತಿದ್ದಾರೆ. ಈ ಕುರಿತು ಎರಡು ಸಲ ತಹಶೀಲ್ದಾರರ ಭೇಟಿ ಮಾಡಿ ಮಾತನಾಡಿದ್ದೇನೆ. ವಾಟ್ಸ್ಆಪ್ ಮೂಲಕ ಮನವಿ ಮಾಡಿದ್ದೇನೆ. ಯಾವಾಗ ಖಾತೆ ಮಾಡಿಕೊಡುತ್ತೇನೆ ಎಂಬುದನ್ನ ಹೇಳದೆ ಕಂದಾಯ ಇಲಾಖೆಯಲ್ಲಿ ವಿಳಂಬ ಸಹಜ, ಆದರೆ ಯಾವಾಗ ಮುಗಿಯುತ್ತದೆ ಎಂದು ಹೇಳಲಾಗುವುದಿಲ್ಲ ಎಂದು ತಹಶೀಲ್ದಾರ್ ಹೇಳುತ್ತಿದ್ದಾರೆ. ವಿಳಂಬ ನೀತಿಯಿಂದ ಒಂದು ವರ್ಷದಿಂದ ನನ್ನ ಜಮೀನು ಕೃಷಿ ಮಾಡದೆ ಖಾಲಿ ಬಿದ್ದಿದೆ. ಈ ವರ್ಷವೂ ಖಾಲಿ ಇರಲಿದೆ. ಅನ್ನ ಬೆಳೆವ ರೈತ ಋಣ ತೀರಿಸಬೇಕಾದ ಅಧಿಕಾರಿಗಳು ಈ ರೀತಿಯಲ್ಲಿ ವಿಳಂಬ ಮಾಡುತ್ತಿರುವುದು ಖಂಡಿಸುತ್ತೇನೆ. ತುರ್ತಾಗಿ ಖಾತೆ ಮಾಡಿಕೊಟ್ಟು ಪ್ರತಿದಿನ ತಿನ್ನುವ ಅನ್ನಕ್ಕೆ ಒಂದು ಆಧ್ಯಾತ್ಮಿಕ ಕೃತಜ್ಞತೆ ಸಲ್ಲಿಸಬೇಕೆಂದು ಒತ್ತಾಯಿಸುತ್ತೇನೆ ಎಂದರು.
ಮತ್ತು ಇಲ್ಲಿ ಇರುವಂಥ ಅಧಿಕಾರಿಗಳು ಮತ್ತು ತಹಶೀಲ್ದಾರರು ಅವರೆಲ್ಲರೂ ಹೊಟ್ಟೆಗೆ ಅನ್ನನೇ ತಿಂತಾರೆ,
ಹ್ಞೂ ಹ್ಞೂ ಹೌದು.
ಅನ್ನ ತಿಂತಾರೆ. ಆದರೆ ಅನ್ನ ಬೆಳೆಯೋ ರೈತರದು ಋಣ ತೀರ್ಸಲ್ಲ.
ಹ್ಞೂ ಹ್ಞೂ
ಕೊನೆಯ ಪಕ್ಷ ಅವರು ಅನ್ನ ಬೆಳೆಯೋ ರೈತರ ಕಷ್ಟಗಳನ್ನ ಈಡೇರಿಸಿದ್ರೆ ಅವ್ರಿಗೆ ಒಂದು ಊಟ ಮಾಡಿದ ತೃಪ್ತಿನಾರು ಸಿಗುತ್ತೆ ಅವ್ರಿಗೆ ರಾತ್ರಿ.
ಹ್ಞೂ ಹಾಂ. ಅಂದರೆ ತಹಸೀಲ್ದಾರ್ ಭೇಟಿ ಮಾಡಿದ್ದೀರಾ?
ತಹಶೀಲ್ದಾರ್ನ ಎರಡು ಸರಿ ಭೇಟಿ ಮಾಡಿದ್ದೀನಿ.
ಹಾಂ
ಈ ಕೆಲಸನ ನಮಗೆ ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತಂತಾರೆ.
ಹಾಂ
ನೀವು ಇದು ಕಂದಾಯ ಇಲಾಖೆ ಕೆಲಸಗಳು ನಾವು ಟೈಮ್ ಕೊಡೋಕ್ಕಾಗಲ್ಲ ಅಂತಂತಂದು.
ಹ್ಞೂ
ಸೊ ಅವ್ರಿಗೂ ಅವ್ರಿಗೂ ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ, ಮತ್ತು ಫಾಲೋ ಅಪ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ವಾಟ್ಸಪ್ ಅವ್ರು ಖುದ್ದಾಗಿ ಎರಡು ಸರಿ ಭೇಟಿ ಮಾಡಿದ್ದೀನಿ.
ಹ್ಞೂ
ಸೊ ಇದು ಯಾವುದು ಆಗ್ದಲೇ ಕೊನೆಗೆ ಕೃಷ್ಣ ಬೈರೇಗೌಡ್ರನ್ನ ಭೇಟಿಯಾಗಿ ಅವ್ರಿಗೂ ಕೂಡ ನಾನು ಲೆಟ್ರ್ ಕೊಟ್ಟಿದ್ದೀನಿ.
ಹ್ಞೂ
ಕೃಷ್ಣ ಬೈರೇಗೌಡರು ಕೂಡ ಹೇಳ್ತೀವಿ ಅಂತೇಳಿ ಹೇಳಿದರು.
ಹ್ಞೂ
ಸೊ ಇಷ್ಟಾದರೂ ಕೂಡ ನಮಗೆ ಕೆಲಸ ಆಗ್ತಾಯಿಲ್ಲ ಇಲ್ಲಂತೂ. ಯಾಕೆಂದರೆ ರೈತರು ರೈತರು ಅಂತೆಲ್ಲ ಹೇಳ್ಕೊಂತಾರೆ, ಒಂದು ತಿದ್ದುಪಡಿಗಳು ಆಗ್ತಿಲ್ಲ.
ಹ್ಞೂ ಹ್ಞೂ
ಎಷ್ಟು ಮಟ್ಟಿಗೆ ಅಂತಂತಂದರೆ ಒಂದು ತಿದ್ದುಪಡಿ ನಾವು ನಮ್ಮ ಅಪ್ಪಾರು ಬಂದಿಲ್ಲ ಅಂತ ತಿದ್ದುಪಡಿ ಮಾಡಿರಲ್ಲ, ಕೆಡ್ಸೋದೆಲ್ಲ ಇವ್ರು ಕೆಡ್ಸಿರ್ತಾರೆ.
ಹ್ಞೂ
ಆದರೆ ಸರಿಪಡಿಸ್ಬೇಕಾಗೆ ನಾವು ಡಾಕ್ಯುಮೆಂಟ್ ಕೊಡು ಕೊಡಬೇಕು. ಒಂದು ಡಾಕ್ಯುಮೆಂಟ್ಗೆ ಐವತ್ತು ರೂಪಾಯಿ ತಗೊಂತಾರೆ.
ಹ್ಞೂ
ಆದರೆ ಒಂದೊಂದು ಡಾಕ್ಯುಮೆಂಟು ತಾಣ ತೊಗೊಳೋದಕ್ಕೆ ಹದಿನೈದು ಹದಿನೈದು ದಿನ ನಾವು ವೆಯ್ಟ್ ಮಾಡ್ತೀವಿ.
ಹ್ಞೂ
ಆರು ತಿಂಗಳು ಬರೀ ಡಾಕ್ಯುಮೆಂಟ್ಗಳು ತ ಕಲೆಕ್ಟ್ ಮಾಡೋದಕ್ಕೆ ನಾವು ಸ್ಪೆಂಡ್ ಮಾಡಿದ್ದೀವಿ. ಹೋದ ಅಕ್ಟೋಬರಲ್ಲಿ ನಾನು ಸ್ಪೆಂಡ್ ಮಾ ಸಬ್ಮಿಟ್ ಮಾಡಿರೋದು.
ಹ್ಞೂ
ಒಂದು ಟೇಬಲಿಂದ ಇನ್ನೊಂದು ಟೇಬಲ್ಗೆ ಹೋಗೋಕ್ಕೆ ಒಂದೊಂದು ತಿಂಗಳಾದರೂ ಕೂಡ ನಾವು ಬಂದು ತಳ್ಳಬೇಕದನ್ನ.
ಹ್ಞೂ ಹ್ಞೂ
ತಳ್ಳಿದ ಮೇಲೆ ಅದು ತಿಳುವಳಿಕೆ ಇರೋರಿಗೆ ಹಿಂಗೆ, ತಿಳುವಳಿಕೆ ಇಲ್ಲದೆ ಇರೋರಿಗೆ ಹೆಂಗೆ ಅಷ್ಟು ಗೊತ್ತಿಲ್ಲ.
ಹ್ಞೂ
ಅಷ್ಟಾದರೂ ಕೂಡ ಕೊನೆಯದಾಗಿ ಹೇಳ್ತಾರೆ ಅವ್ರಿನ್ನೂ ನಮಗೇನು ಗ್ಯಾರಂಟಿಯಾಗಿ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತಹಸೀಲ್ದಾರ್ ಟೇಬಲ್ ಮೇಲಿದೆ, ಖಾತೆ ಆಗಬೇಕು ಅಂತ ಹೇಳ್ತಾರೆ.
ಯಾವಾಗ ಆಗುತ್ತೆ ಅಂತ ಹೇಳಲ್ಲ, ಏನಾಗುತ್ತೆ ಅಂತ ಹೇಳಲ್ಲ. ಸೊ ಹಂಗಾಗಿ ನಾನು ಇವತ್ತು ಇಡೀ ದಿನ ಇಲ್ಲಿ ಧರಣಿ ಮಾ ಇದು ಪ್ರತಿಭಟನೆ ಮಾಡ್ತಾ ಇದ್ದೀನಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ ನಾನು ಒಂಟಿಯಾಗಿ ನಿಂತ್ಕೊಂಡು ನನ್ನ ಸಮಸ್ಯೆಗೆ.
ಹ್ಞೂ
ಇದ್ರ ಮುಖಾಂತರ ನಾನು ಎಲ್ಲ ರೈತರುಗಳು ಕೂಡ ಈಗ ನಿಲ್ಲಿ ಅಂತಲೇ ಹೇಳೋದು. ಅವರ ಸಮಸ್ಯೆಗೆ ಒಂದು ದಿನ ನೀವು ತಾಲೂಕು ಆಫೀಸಲ್ಲಿ ಎಲ್ಲಿ ಆಗ್ತಿಲ್ಲೋ ಆ ಇಲಾಖೆ ಮುಂದೆ ನಿಂತ್ಕೊಳ್ಳಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಕೆಲಸಗಳು ಏನು ಸಮಸ್ಯೆ ಇದೆ ಅಂತೆಲ್ಲಾದರೂ ಅರ್ಥ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಇಡೀ ದಿನ ನಾನು ನಿಲ್ತೀನಿ. ಎಲ್ಲ ರೈತರಿಗೂ ಕೂಡ ನಾನು ಅದನ್ನೇ ಸಂದೇಶ ಕೊಡೋಕೆ ಇಷ್ಟಪಡೋದು. ಹೋರಾಟ ಮಾಡಬೇಕು, ಹೋರಾಟ ಮಾಡಲಿಲ್ಲ ಅಂತಂದರೆ ಇದು ಸಾಧ್ಯ ಆಗಲ್ಲ.
ಹ್ಞೂ
ಸುಮ್ಮನೆ ರೈತನ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತಾರೆ.
ಹ್ಞೂ
ಒಂದು ವರ್ಷದಿಂದ ಖಾಲಿ ಬಿಟ್ಟಿದ್ದೀನಿ ನನ್ನ ಜಮೀನು.
ಹ್ಞೂ
ಈ ವರ್ಷನೂ ಖಾಲಿ ಉಳಿಯಂಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ
ನಮ್ಮದು ಡಿವೈಡ್ ಆಗಿದ್ದೀವಿ. ಡಿವೈಡ್ ಆಗಿರೋದ್ರಿಂದ ನಾವು ಖಾತೆ ಆಗಲಿಲ್ಲ ಅಂತಂದರೆ ನಾನು ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ.
ಹೌದು.
ಸೊ ಹಂಗೆ ಬಿದ್ದೈತೆ. ಒಂದು ವರ್ಷದಿಂದ ನಾನೇನು ಉಳುಮೆ ಮಾಡಿಲ್ಲ, ಇನ್ನು ಈ ವರ್ಷನೂ ಉಳುಮೆ ಮಾಡೋಕ್ಕಾಗಲ್ಲ.
ಹ್ಞೂ
ಇದಕ್ಕೆಲ್ಲ ಯಾರು, ಇದಕ್ಕೆಲ್ಲ ಸರ್ಕಾರ ಅಥವಾ ಇವರು ಈ ಒಂದು ಲಾಸನ್ನು ಕಟ್ಕೊಡ್ತಾರಾ?
ಹ್ಞೂ
ಸೊ ನಮಗೆ ದಾಖಲಾತಿಗಳನ್ನ ಸರಿಪಡಿಸ್ಕೊಟ್ರೆ ನಾವು ಇವ್ರಿಗೆ ಕೈ ಮುಗಿದು ಕಾಲಿಗೆ ಬಿದ್ದು ಹೋಗ್ತೀವಿ. ಅದೊಂದು ಸರಿಪಡಿಸ್ಕೊಂಡು ಇನ್ನೇನು ನಾವು ಕೇಳ್ತಾ ಇಲ್ಲ ಇವ್ರಿಗೆ.
ಇವತ್ತು ತಹಸೀಲ್ದಾರ್ ಅರ್ಜಿ ಹಾಕಿದ್ರ?
ನೀವು ಅರ್ಜಿ ಹಾಕಿರೋದು ಯಾವಾಗ ಹಾಕಿದ್ರಿ ಸರ್?
ಸರ್, ನಾನು ಅಕ್ಟೋಬರಲ್ಲಿ ಅರ್ಜಿ ಹಾಕಿರೋದು.
ಹ್ಞೂ
ಇದುವರೆಗೂ
ಹದಿನೆಂಟನೇ ತಾರೀಕು, ಅಕ್ಟೋಬರ್ ಹದಿನೆಂಟನೇ ತಾರೀಕು ಅರ್ಜಿ ಹಾಕಿದ್ದೆ.
ಹ್ಞೂ
ಅದಾದಮೇಲೆ ಫಾಲೋ ಅಪ್ ಮಾಡಿದ ಮೇಲೆ ಜನವರಿ ಆರನೇ ತಾರೀಕು ಅದು ಆರೈಯಿಂದ ಮುಂದಕ್ಕೆ ಹೋಗಿದೆ.
ಹ್ಞೂ ಹ್ಞೂ
ತಹಶೀಲ್ದಾರ್ ಹತ್ರನೇ ಇದೆ ಅದು.
ನಿಮ್ಮ ಭಾಗ ನಿಮ್ಮ ಭಾಗದ ನಿಮ್ಮ ಭಾಗದ ಸೆಕ್ರೆಟ್ರಿ ಮತ್ತು ಕಂದಾಯ ಅಧಿಕಾರಿ ಅವ್ರು ಏನಂತ ರೆಸ್ಪಾನ್ಸ್ ಮಾಡ್ತಾರೆ?
ಅಲ್ಲಿಂದ ತೊಂಬತ್ತು ದಿನ ಆಯ್ತು ಇವತ್ತಿಗೆ, ಎಂಬತ್ತು ದಿನ. ಅವರು ಅವ್ರು ರಿಪೋರ್ಟ್ ಹಾಕಿದ್ದಾರೆ.
ಅವ್ರು ರಿಪೋರ್ಟ್ ಮಾಡಿದ್ದಾರೆ. ಈಗ ಇಲ್ಲಿ ಶಿರಸ್ತೆದಾರರು ಮತ್ತು ತಹಶೀಲ್ದಾರ್ ಹತ್ರ ಬಂದ ಬಂದು ಕುಂತಿದೆ.
ತಹಶೀಲ್ದಾರ್ ಹತ್ರ ಇದೆ, ತಹಶೀಲ್ದಾರ್ ಹತ್ರ ಇದೆ ಅಲ್ಲಿ.
ಇದಕ್ಕೆ ತಹಶೀಲ್ದಾರರು ಜವಾಬ್ದಾರಿ ತಗೊಬೇಕು.
ಹೌದು ಹೌದು ಹೌದು.
ಆದರೆ ಅವರು ಸರಿಯಾಗಿ ನಡೆಸ್ತಾ ಇಲ್ಲ.
ಅವ್ರು ಅದು ಯಾವಾಗ ಅಂತಲ್ಲಾದ್ರೂ ಹೇಳಲ್ವ. ಮೂರು ತಿಂಗಳಾದ ಮೂರು ತಿಂಗಳವರೆಗೂ ಕಾಯ್ತೀನಿ ಅಂತ ಹೇಳ್ತೀನಿ. ಬೇಕಂದ್ರೆ ಈಗ ಮೂರು ತಿಂಗಳ ನಾಲ್ಕು ತಿಂಗಳ ಕಾಯ್ತೀನಿ, ಅದು ಯಾವಾಗ ಅಂತ ಹೇಳಕ್ ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಅನಿವಾರ್ಯವಾಗಿ ಇವತ್ತು ನಾನು ಇಲ್ಲಿ ಈ ಥರ ಒಂದು ನಮ್ಮ ವಿರೋಧನ ದಾಖಲು ಮಾಡಬೇಕು. ವಿರೋಧನ ದಾಖಲು ಮಾಡಲಿಲ್ಲ ಅಂತಂತಂದ್ರೆ ಹೇಗೆ?
ಹ್ಞೂ
ಹಂಗಾಗಿ ನಾನು ಬೆಂಗಳೂರಿನಾಗ ಇಲ್ಲಿ ಇರೋದು.
ಹ್ಞೂ
ಪ್ರತಿಯೊಂದು ಒಂದು ಡಾಕ್ಯುಮೆಂಟ್ ತಗೊಳಕ್ಕೂ ಬೆಂಗಳೂರಿಂದ ಬಂದು ವಾಪಸ್ ಹೋಗಿದ್ದೀನಿ. ಒಂದು ವರ್ಷದಿಂದ ಅದೆಷ್ಟು ದುಡ್ಡು ಬರೀ ಟ್ರಾವೆಲ್ ಮಾಡೋಕೆ ಖರ್ಚು ಮಾಡಿದೀನಿ.
ಹ್ಞೂ
ಅದು ನಮ್ಮ ಕೆಲಸ. ಆದರೆ ಅವ್ರು ಹೇಳ್ದಂಗೆ ನಾವು ದಾಖಲಾತಿಗಳನ್ನ ಕೊಟ್ಟಿದ್ದೀವಿ.
ಹ್ಞೂ
ಅವ್ರು ಹೇಳಿದ ಎಲ್ಲ ದಾಖಲಾತಿಗಳನ್ನ ನಾವು ಕೊಟ್ಟಿದ್ದೀವಿ.
ಹ್ಞೂ
ಈಗ ನಾವು ಯಾಕಾಗಿಲ್ಲ ಅಂತ ಕೇಳೋದು ನಮ್ಮ ಹಕ್ಕು. ಹಂಗಾಗಿ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ.
ಓಕೆ.
ಭ್ರಷ್ಟ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಗೆ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ನಂತರ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ತಮ್ಮ ನಿವಾಸದ ಬಳಿ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಯಾತ್ರೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯರು ಮುಖಂಡರು ಭಾಗವಹಿಸುತ್ತಾರೆ. ಜನಾಕ್ರೋಶ ಯಾತ್ರೆ ನಾಲ್ಕು ಹಂತಗಳಲ್ಲಿ ನಡೆಯಲಿದೆ. ಇವತ್ತು ಮೈಸೂರು, ನಾಳೆ ಮಂಡ್ಯ, ಹಾಸನ, ನಾಡಿದ್ದು ಮಡಿಕೇರಿ, ಮಂಗಳೂರು, ಹೀಗೆ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ ನಮ್ಮ ಜನಾಕ್ರೋಶ ಯಾತ್ರೆ ತೆರಳುತ್ತದೆ ಎಂದು ಮಾಹಿತಿ ನೀಡಿದರು.
ರಾಜ್ಯದ ಯಾವುದೇ ಮೂಲೆಯಲ್ಲಿ ಬಿಜೆಪಿ ಅಥವಾ ಹಿಂದೂ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಪುಡಾರಿಗಳು ತೊಂದರೆ ನೀಡಿದರೆ ಕಾರ್ಯಕರ್ತರು ನಮ್ಮನ್ನ ಸಂಪರ್ಕಿಸಿ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬೆಂಗಳೂರಿನಲ್ಲಿ ಕರೆ ನೀಡಿದ್ದಾರೆ. ಇತ್ತೀಚೆಗೆ ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆ ಹಿನ್ನೆಲೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಬಿಜೆಪಿ ಅಥವಾ ಹಿಂದೂ ಕಾರ್ಯಕರ್ತರಿಗೆ ಧೈರ್ಯ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೂಂಡಾಗಿರಿ ಅಟ್ಟಹಾಸಕ್ಕೆ ಕಾರ್ಯಕರ್ತರು ಹೆದರಬಾರದು, ನಾವು ಕಾನೂನಾತ್ಮಕ ನೆರವು ರಕ್ಷಣೆ ನೀಡುತ್ತೇವೆ ಎಂದು ತಿಳಿಸಿದರು.
ನಾನು ಕೂಡ ಬೆಂಗಳೂರಿನಲ್ಲಿರ್ತೇನೆ. ರಾಜ್ಯದ ಯಾವುದೇ ಮೂಲೆಗಿದ್ರು ಸಹ ಯಾವುದೇ ಒಬ್ಬ ಕಾರ್ಯಕರ್ತರು, ಯಾವುದೇ ಒಬ್ಬ ಹಿಂದೂ ಕಾರ್ಯಕರ್ತರು ಯಾರೇ ಯಾರಿಗೆ ತೊಂದರೆ ಆಗಲಿ, ರಾಜ್ಯದ ಕಾಂಗ್ರೆಸ್ ಪಕ್ಷದಿಂದ ಅಥವಾ ಕಾಂಗ್ರೆಸ್ ಪುಡಾರಿಗಳಿಂದ ತೊಂದರೆ ಆದ್ರೆ ನೇರವಾಗಿ ನನ್ನನ್ನು ಬಂದು ಸಂಪರ್ಕ ಮಾಡಲಿ. ನಾನು ರಾಜ್ಯದಲ್ಲಿ ಎಲ್ಲಾದ್ರೂ ಕೂಡ ಬಂದು ಸಂಪರ್ಕ ಮಾಡಲಿ. ಅವರಿಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡ್ತಕ್ಕಂಥದ್ದು, ಕಾನೂನು ಸಲಹೆ ಕೊಡ್ತಕ್ಕಂಥದ್ದು, ಅವ್ರಿಗೆ ಸಂಪೂರ್ಣ ರಕ್ಷಣೆ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ನಮ್ಮ ಕಾರ್ಯಕರ್ತರು ಇರ್ಬೋದು, ಯಾವುದೇ ಹಿಂದೂ ಕಾರ್ಯಕರ್ತರು ಇರ್ಬೋದು, ಈ ಕಾಂಗ್ರೆಸ್ ಅಟ್ಟಹಾಸಕ್ಕೆ, ಇವರ ಪುಂಡಾಗಿರಿಗೆ, ಇವರ ರೌಡಿಸಮ್ಗೆ ಹೆದರಬಾರ್ದು ಅಂತೇಳಿ ನಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಏಪ್ರಿಲ್ ಹತ್ತರಂದು ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ವೀರಬೊಮ್ಮಣ್ಣ ಸ್ವಾಮಿ ಗ್ರಾಮದ ತಡಕಲೂರು ಕಟ್ಟೆಮನೆ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಕಲ್ಲುಗಾಲಿ ರಥೋತ್ಸವ ಅದ್ದೂರಿಯಾಗಿ ನಡೆಯಲಿದೆ ಎಂದು ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನದ ಸಮಿತಿ ತಿಳಿಸಿದೆ. ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಕಲ್ಲುಗಾಲಿ ರಥೋತ್ಸವಕ್ಕೆ ರಾಜ್ಯದ ನಾನಾ ಜಿಲ್ಲೆಗಳ ಕುಂಚಿಟಿಗ ಅಣ್ಣತಮ್ಮಂದಿರು ಸೇರಿದಂತೆ ಸಾವಿರಾರು ಭಕ್ತರು ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸೋಮವಾರವಾದ ಇಂದು ಭಜನಾ ಕಾರ್ಯಕ್ರಮಗಳು, ಏಪ್ರಿಲ್ ಎಂಟರ ಮಂಗಳವಾರ ಧೂಪ ಸೇವೆ ಮತ್ತು ದೀಪಾರಾಧನೆ, ಏಪ್ರಿಲ್ ಒಂಬತ್ತು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ, ಸಂಜೆ ಆರು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ದೇವರ ಆಶೀರ್ವಾದ ಪಡೆದುಕೊಳ್ಳುವಂತೆ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನದ ಸಮಿತಿ ಮನವಿ ಮಾಡಿದೆ.
ಎರಳಲ್ಲ ದಂಡೆ ಹಣದ ಮಾಲೆ ಕಟ್ಟೆ ಸ್ವಾಮಿ ಹಾಕ್ಯಾರೆ.
ಕಟ್ಟೆಮನೆಗೆ ಸೇರಿದ ಅಳುವಿನವರ ಗೋತ್ರದ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಜಾತ್ರಾ ಮಹೋತ್ಸವ ಬಹಳ ಎಂದಿನಂತೆ ಅದ್ಧೂರಿಯಾಗಿ ಈ ವರ್ಷ ಕೂಡ ನಡೀತಾ ಇದೆ. ಏನು ಕಾರಣ ಈ ವರ್ಷ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ ಅಂದರೆ, ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೋಸ್ಕರನ ಈ ಗ್ರಾಮದವರು ಮತ್ತು ಬಂಡ್ಕಾರರು, ಅಣ್ಣತಮ್ಮಗಳು, ನೆಂಟರು, ನಿಷ್ಠರು ಎಲ್ಲರೂ ಸಹಕಾರ ಮಾಡಿಬಿಟ್ಟು ಅದ್ಧೂರಿಯಾಗಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಈ ಪ್ರಯತ್ನದಲ್ಲಿ ಎಲ್ಲರಿಗೂ ಬಹಳ ಒಳ್ಳೆಯದಾಗಿ ಅದ್ಧೂರಿಯಾಗಿ ಒಂದು ಕುಂಚಿಟಿಗರ ದೇವಸ್ಥಾನ ತುಮಕೂರು ಜಿಲ್ಲೆ ಶಿರಾ ತಾಲೂಕು ವೀರಬೊಮ್ಮನಹಳ್ಳಿ ಗ್ರಾಮದಲ್ಲಿ ಆಗುತ್ತೆ ಅಂದರೆ ಇಡೀ ತುಮಕೂರು ಜಿಲ್ಲೆ ಚಿತ್ರದುರ್ಗ ಜಿಲ್ಲೆ, ಅನಂತಪುರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಕುಂಚಿಟಿಗರು ಸಮೇತ ಇದಕ್ಕೆ ಕೈ ಜೋಡಿಸಿ ಬಹಳ ಸಂತೋಷದಿಂದ ಇದಕ್ಕೆ ಏನು ಕೇಳಿದ್ರು ಕೊಡೋ ಮಟ್ಟದಲ್ಲಿ ಇದ್ದಾರೆ. ದೇವಸ್ಥಾನ ಸಮೇತ ಬಹಳ ಅದ್ಧೂರಿಯಾಗಿ ಆಗುತ್ತೆ. ಮೊನ್ನು ಹಿಂದೆ ಮೊನ್ನು ಮತ್ತು ಇನ್ನೂ ಇತರೆ ಜನಾಂಗ ಸಮೇತ ಈ ದೇವಸ್ಥಾನಕ್ಕೆ ದೇಣಿಗೆಯನ್ನು ನಾವೆಲ್ಲ ಕೇಳಿದರೆ ಕೊಡೋಕ್ಕೆ ಭಾಳ ಕಾತುರವಾಗಿ ಕಾಯ್ತಾ ಇದ್ದಾರೆ, ಕೊಡ್ತಾರೆ. ದೇವಸ್ಥಾನ ಭಾಳ ಅದ್ಧೂರಿಯಾಗಿ ಆಗುತ್ತೆ. ಇಷ್ಟು ಹೇಳಿ ನಮ್ಮ.
ಪೌರಾಣಿಕ ನಾಟಕ ಕಲೆಯನ್ನ ಉಳಿಸಿ ಬೆಳೆಸುವಲ್ಲಿ ಇಂದಿನ ಯುವಕರು ಹೆಚ್ಚಿನ ಆಸಕ್ತಿ ವಹಿಸುತ್ತಿರುವುದು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಮೆರುಗು ಹೆಚ್ಚಿಸಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಶನಿ ಪ್ರಭಾವ ಅಥವಾ ರಾಜ ಸತ್ಯವ್ರತ ಎಂಬ ನಾಟಕ ಪ್ರದರ್ಶನ ಉದ್ಘಾಟಿಸಿ ಮಾತನಾಡಿದ ಅವರು, ಯಲಿಯೂರು ಗ್ರಾಮದಲ್ಲಿ ಇಪ್ಪತ್ತೊಂದು ವರ್ಷಗಳ ಬಳಿಕ ಶನಿ ಪ್ರಭಾವ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿರುವುದು ಮುಂದಿನ ದಿನಗಳಲ್ಲಿ ಸದಾ ನಡೆಯುವಂತೆ ಕಲೆಯನ್ನ ಪ್ರೋತ್ಸಾಹಿಸುವಂತಹ ಕೆಲಸ ನಾವು ನೀವು ಸೇರಿ ಮಾಡಬೇಕಿದೆ ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ತಿಳಿಸಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ಉಪಾಧ್ಯಕ್ಷ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ, ರಂಗನಾಥ್, ಶ್ರೀರಾಮ ಕೃಪಾಪೋಷಿತ ನಾಟಕ ಮಂಡಳಿ ಸರ್ವ ಸದಸ್ಯರು, ಗ್ರಾಮಸ್ಥರು, ಪ್ರಮುಖರು ಉಪಸ್ಥಿತರಿದ್ದರು.
ಇಂದು ಯಲಿಯೂರು ಗ್ರಾಮದ ಒಂದು ಶನಿ ಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರು ಇದ್ದಾರೆ, ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸನ್ ಸುಸಂದರ್ಭದಲ್ಲಿ ಹೇಳ್ಬೇಕೇನಂದರೆ, ಇವತ್ತು ಟಿ ವಿ ಮಾಧ್ಯಮಗಳ ಮುಂದೆ ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು ಟಿ ವಿಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಣು ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತೀನಿ.
ಮೇ ಒಂದರ ಕಾರ್ಮಿಕ ದಿನಾಚರಣೆಯಂದು ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂ ಮಾಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಹತ್ವದ ಘೋಷಣೆ ಮಾಡಿದ್ದಾರೆ. ಅರಮನೆ ಮೈದಾನದಲ್ಲಿ ನಡೆದ ಪೌರ ಕಾರ್ಮಿಕರ ಮಹಾಸಂಘದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಮತ್ತು ಪೌರ ಕಾರ್ಮಿಕ ಸಮುದಾಯದ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬಸವಣ್ಣನವರ ವಚನದಂತೆ ಕಾಯಕವೇ ಕೈಲಾಸ ಎಂದು ಶ್ರಮಿಸುತ್ತಿದ್ದೀರಿ. ಪೌರ ಕಾರ್ಮಿಕರು ಮಾಡುವ ಕೆಲಸಕ್ಕೆ ಇತರರು ಬರುವುದು ಕಡಿಮೆ. ಹೀಗಾಗಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಬೇಡಿಕೆಗಳನ್ನ ಈಡೇರಿಸುವುದು ಸರ್ಕಾರದ ಜವಾಬ್ದಾರಿ ಮತ್ತು ಕರ್ತವ್ಯ ಎಂದರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಲಿ ಪೌರ ಕಾರ್ಮಿಕರಾಗಲಿ ಯಾವುದೇ ವ್ಯತ್ಯಾಸವಿಲ್ಲ. ಎಲ್ಲ ಸೇವೆಗಳು ಪವಿತ್ರವೇ. ನಿಮ್ಮನ್ನ ಅವಮಾನಕಾರಿಯಾಗಿ ನಡೆಸಿಕೊಳ್ಳುವುದು ಸರಿಯಲ್ಲ. ನಿಮಗೂ ವೃತ್ತಿ ಗೌರವ, ಘನತೆ ಸಿಗಬೇಕು. ಇದಕ್ಕಾಗಿ ಸೇವೆ ಕಾಯಂ ಮಾಡಲಾಗುವುದು ಎಂದರು. ಏಪ್ರಿಲ್ ಹತ್ತರಂದು ಮುಖೇಶ್ ಅಂಬಾನಿಯವರ ಕಿರಿಯ ಪುತ್ರ ಅನಂತ್ ಅಂಬಾನಿಯ ಮೂವತ್ತನೇ ವರ್ಷದ ಜನ್ಮದಿನದ ಹಿನ್ನೆಲೆಯಲ್ಲಿ ಅನಂತ್ ಅಂಬಾನಿ ಗುಜರಾತ್ನ ಜಾಮ್ನಗರದಿಂದ ದ್ವಾರಕದವರೆಗೆ ನೂರ ನಲವತ್ತು ಕಿಲೋಮೀಟರ್ ದೂರ ಪಾದಯಾತ್ರೆ ಕೈಗೊಂಡಿದ್ದರು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಜಾಮ್ನಗರದಿಂದ ಪಾದಯಾತ್ರೆ ಆರಂಭಿಸಿದ್ದ ಅನಂತ್ ರಾಮನವಮಿಯ ಪುಣ್ಯ ದಿನದ ಬೆಳಗ್ಗಿನ ಜಾವ ದ್ವಾರಕಾದಲ್ಲಿರುವ ದ್ವಾರಕಾಧೀಶ ದೇವಸ್ಥಾನಕ್ಕೆ ಆಗಮಿಸಿ ನಡಿಗೆಯನ್ನ ಮುಕ್ತಾಯಗೊಳಿಸಿದ್ದಾರೆ. ಪಾದಯಾತ್ರೆಯುದ್ದಕ್ಕೂ ಹನುಮ ಚಾಲೀಸ, ದೇವಿ ಸ್ತೋತ್ರ ಪಠಿಸುತ್ತಾ ಬಂದಿದ್ದರು.
आज अनंत का थर्टीथ बर्थडे है और अ, अनंत की इच्छा थी कि शादी के बाद वो इधर चल के आएंगे हमारे घर से, जामनगर से, और बहुत साल से ये इच्छा थी, पर कोई साल नहीं हो पाया, कोई साल, और ये साल उन्होंने अम, अपना मन लगा के ये कर दिखाया मुझे और मुझे बहुत गर्व है इन पे कि आज हम इनका बर्थडे द्वार श्री द्वारकाधीश के साथ सेलिब्रेट कर रहे हैं। Thank you everybody. और जो भी घर से उनको ये दुआ देते रहे कि उनका पदयात्रा सफल हो, उनको भी हमारी तरफ से thank you very much कि आपका आपकी उम्मीद हमारे साथ रही। Thank you.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.